Oh yeah. Puerto Rico.
Hi everyone, welcome to my YouTube channel. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ನಾನು ಬೂದುಗುಂಬಳಕಾಯಿ ಸಂಡಿಗೆನ ಮಾಡಿ ತೋರಿಸ್ತಾ ಇದ್ದೇನೆ. ಯಾರು ಕೂಡ ವಿಡಿಯೋ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಬನ್ನಿ ಹೇಗೆ ಮಾಡೋದಂತ ನೋಡೋಣ. ಇಲ್ಲಿ ನಾನು ಒಂದು ಮೂರು ಕೆ ಜಿ ಆಗುವಷ್ಟು ಸ್ಟೋರ್ ಅಕ್ಕಿ, ಸೊಸೈಟಿ ಅಕ್ಕಿನ ತೊಳೆದು ಚೆನ್ನಾಗಿ ತೊಳೆದು ಒಣಗಿಸಿದ್ದೀನಿ. ಇದು ಮನೆ ಒಳಗೆ ಒಣಗಿಸ್ಬೇಕು, ಬಿಸಿಲಲ್ಲೆಲ್ಲ ಒಣ ಹಾಕಬಾರ್ದು, ನೆರಳಲ್ಲೇ ಒಣಗಿಸ್ಬೇಕು. ಈಗ ಮುಕ್ಕಾಲು ಭಾಗದಷ್ಟು, ಅರ್ಧ ಇಲ್ಲಾಂದರೆ ಮುಕ್ಕಾಲು ಭಾಗದಷ್ಟು ಒಣಗಿರ್ಬೇಕು ಅಕ್ಕಿ. ಆವಾಗಲೇ ನಮಗೆ ರವೆ ಮಾಡ್ಲಿಕ್ಕೆ ಚೆನ್ನಾಗುತ್ತೆ. ಇದನ್ನು ಇವಾಗ ಮಿಕ್ಸಿಯಲ್ಲಿ ರವೆ ಮಾಡ್ಕೊಂಡು ಬರ್ತೀನಿ. ಫುಲ್ ಒಣಗಿದ್ರೆ ರವೆ ಚೆನ್ನಾಗಾಗೋದಿಲ್ಲ, ಸ್ವಲ್ಪ ಹಸಿ ಹಸಿ ಇರಬೇಕು. ನೋಡಿ, ಇಷ್ಟು ಹಾಕ್ಕೊಂಡು ರವೆ ಮಾಡ್ಕೊಂಡು ಬರ್ತೀನಿ. ಇದನ್ನಿವಾಗ ನೋಡಿ, ಈ ಥರ ರವೆ ಮಾಡ್ಕೊಂಡಿದ್ದೀನಿ ಎಲ್ಲ ಮಿಕ್ಸಿಯಲ್ಲಿ. ಇದನ್ನು ಮಿಕ್ಸಿಯಲ್ಲಿ ರವೆ ಮಾಡ್ಕೊಂಡು ಆದಮೇಲೆ ಮತ್ತೆ ಒಣಗಿಸ್ಬೇಕು, ಯಾಕಂದರೆ ಫುಲ್ ಒಣಗಿರೋದಿಲ್ಲ ನೋಡಿ. ಹಾಗಾಗಿ ಅಕ್ಕಿ ಫುಲ್ ಒಣಗಿರೋದಿಲ್ಲ, ಒಂದು ಮುಕ್ಕಾಲು ಭಾಗದಷ್ಟು ಒಣಗಿರುತ್ತೆ. ಹಾಗಾಗಿ ಇದನ್ನು ಮತ್ತೆ ಚೆನ್ನಾಗಿ ಒಣಗಿಸ್ಕೋಬೇಕು ರವೆನ ಮಿಕ್ಸಿ ಮಾಡಾದಮೇಲೆ. ನೋಡಿ, ಈ ಥರ ರವೆ ರವೆ ಥರ ಮಾಡ್ಕೊಂಡಿದ್ದೀನಿ. ಇದು ಐದು ಬೆಳ್ಳುಳ್ಳಿನ ಬೆಳ್ಳುಳ್ಳಿ ಗೆಡ್ಡೆಯನ್ನು ಸಿಪ್ಪೆ ತೆಗೆದಿಟ್ಕೊಳ್ತೀನಿ. ಇಷ್ಟು ಹಾಕಲ್ಲ, ಹಾಗೆ ತೆಗೆದಿಟ್ಕೊಳ್ತೀನಿ. ಇದು ನಾನು ತೊಗೊಂಡು ಬಂದಿದ್ದು ಬೂದುಗುಂಬಳಕಾಯಿ. ಇಲ್ಲಿ ಹುಡುಕಿದ್ರು ನಂಗೆ ಏನಾದರೂ ಬೇಕಾದ್ರಷ್ಟು ಸಿಗೋದಿಲ್ಲ, ನನಗೆ ಬೇಕು ಅನಿಸಿದ್ದು ಯಾವಾಗಲೂ ಹೇಳ್ತಾ ಇರ್ತೀನಿ. ಇದೊಂದು ಸ್ವಲ್ಪ ಕಟ್ ಮಾಡಿಕೊಡಮ್ಮ, ಇಡೀದು ತಗೊಂಡು ಹೋಗ್ಬಾರ್ದು ಅಂದಕ್ಕೆ ಇಷ್ಟು ಕಟ್ ಮಾಡಿ ಅದೆಲ್ಲ ಕೊಳ್ತು ಹೋಗಿತ್ತದು. ಎರಡು ದಿನ ಅನ್ನೋತ್ತಿಗೆ ಇಷ್ಟು ಕೊಳ್ತು ಹೋಗಿತ್ತದು, ಹಾಳಾಗಿದೆ ಅದು. ಎಷ್ಟು ಚೆನ್ನಾಗಿದೆಯೋ ಅಷ್ಟನ್ನು ತೆಗಿತೇನೆ. ಫುಲ್ ಹೋಗಿದೆ, ಒಂದು ಕಾಲು ಭಾಗಕ್ಕಿಂತ ಕಡಿಮೆ ಸಿಕ್ಕಿದೆ ಅಷ್ಟೇ ಅದು. ನೋಡಿ, ಇಷ್ಟು ಸಿಕ್ಕಿದೆ ನನಗೆ. ಫಸ್ಟ್ ಒಂದು ಸಲ ಚೆನ್ನಾಗಿ ತೊಳ್ಕೊಬೇಕು ಅದನ್ನು. ನಾವು ಸಿಪ್ಪೆ ಎಲ್ಲ ತುರಿಯೋದ್ರಿಂದ ಫಸ್ಟ್ ಚೆನ್ನಾಗೆಲ್ಲ ತೊಳ್ಕೊಬಂಡು ಆಮೇಲೆ ಕಟ್ ಮಾಡ್ಕೋಬೇಕು. ಈ ಕಟ್ ಮಾಡಿದ ಮೇಲೆ ಅದು ಹಾಳಾಗಿರೋದ್ರಿಂದ ಮತ್ತೊಂದು ಸಲ ತೊಳ್ಕೊಂಡು ಬಂದಿದ್ದೀನಿ. ಇದನ್ನ ಇವಾಗ ತುರಿಬೇಕು. ನೋಡಿ, ಇನ್ನೊಂದು ತರಿಸ್ಕೊಂಡಿದ್ದೆ ನನ್ನ ಮಗನ ಕೈಯಿಂದ. ಇದನ್ನು ಸಹ ಚೆನ್ನಾಗಿ ತೊಳ್ಕೊಂಡು ಬಂದಿದ್ದೀನಿ. ಈ ಸಿಪ್ಪೆ ಒಳಗಿನ ತಿರುಳು ಎಲ್ಲ ಹಾಕೋದ್ರಿಂದ ತೊಳಿಬೇಕು, ಇಲ್ಲ ಸಿಪ್ಪೆ ತೆಗೆಯೋದಿದ್ರೆ ಅದೇನು ತೊಳೆಯೋದೇನು ಬೇಡ, ಸಿಪ್ಪೆ ತೆಗಿಬೇಕಲ್ಲ, ಅದಕ್ಕೋಸ್ಕರ ಸಿಪ್ಪೆನೂ ಯೂಸ್ ಮಾಡೋದ್ರಿಂದ ತೊಳ್ಕೊಂಡು ಬಂದಿರೋದು. ನೋಡಿ, ಇಷ್ಟೊಂದು ವೇಸ್ಟ್ ಆಗಿದೆ, ಒಂದು ಎರಡು ಕೆ ಜಿಯಷ್ಟು ವೇಸ್ಟ್ ಆಗಿದೆ ಅದು.
ಇದನ್ನು ಹೀಗೆ ತುರ್ಕೊಳ್ತೀನಿ. ತಿರುಳು ತೆಗಿಯಂಗಿಲ್ಲ, ಸಿಪ್ಪೆ ಕೂಡ ತೆಗಿಯಂಗಿಲ್ಲ, ಹಾಗೆ ತುರಿಬೇಕು ಇದನ್ನು. ಬೇಗ ಆಗುತ್ತೆ, ಟೈಮ್ ಏನು ತಗೊಳ್ಳೋದಿಲ್ಲ ತುರಿಯೋದು, ಫಾಸ್ಟ್ ಇರಬೇಕು. ಇದು ತುಂಬ ಚಿಕ್ಕದಿದೆ, ಅದಕ್ಕೋಸ್ಕರ ಸ್ವಲ್ಪ ಲೇಟ್ ಆಯಿತು. ದೊಡ್ಡದಿದ್ರೆ ಬೇಗ ಆಗುತ್ತೆ. ನೋಡಿ, ಈ ಥರ ಬರುತ್ತೆ. ನೋಡಿ, ಇದೆಲ್ಲ ಫುಲ್ ತುರ್ದಾಗಿದೆ. ಇವಾಗ ಇದನ್ನು ಕೂಡ ಕಟ್ ಮಾಡ್ಕೊಳ್ತೀನಿ. ಇದು ಸಿಪ್ಪೆ ಸಮೇತ ಮತ್ತು ತಿರುಳು, ಬೀಜ ಎಲ್ಲವನ್ನು ಹಾಕ್ಕೊಂಡು ತುರ್ಕೋಬೇಕು. ಇದು ಎಲ್ಲ ಚೆನ್ನಾಗಿದೆ. ಇದು ಈಗ ಫ್ರೆಶ್ಶಾಗಿ ತಂದು ಕೊಟ್ಟಿರೋದು ಇವನು. ಅದು ಎರಡು ದಿನ ಆಗಿತ್ತು. ಇಡೀ ಇದು ತೊಗೊಂಡು ಹೋಗ್ಬಾರ್ದು ಅಂದ್ರೆ ಕಷ್ಟ, ಹಾಳಾಗಿದೆ. ಇದು ಮೇಲ್ಗಡೆದು ಒಂದು ತೆಗೆದ್ಬಿಟ್ಟು ನೋಡಿ, ಈ ಥರ ಕಟ್ ಮಾಡಿಕೊಂಡು ಎಲ್ಲ ತುರ್ಕೊಳ್ತೀನಿ. ನೋಡಿ, ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಹಿಡ್ಕೊಳ್ಳೋಕೆ ಹೇಗೆ ಬೇಕು ಹಾಗೆ. ಇದು ಸಿಪ್ಪೆ, ತಿರುಳು ಎಲ್ಲ, ಬೀಜ ಎಲ್ಲ ಸಹ ಹಾಕ್ಬೋದು, ಯಾವುದು ವೇಸ್ಟ್ ಆಗಲ್ಲ ಇದರಲ್ಲಿ. ನೋಡಿ, ಈ ಥರ ಎಲ್ಲ ತುರಿದಿಟ್ಕೊಂಡಿದ್ದೀನಿ. ಬೀಜ ಸಹ ಇದೆ, ಸಿಪ್ಪೆ ಇದೆ, ತಿರುಳಿದೆ, ಎಲ್ಲ ಇದೆ. ತುಂಬ ರುಚಿಯಾಗುತ್ತೆ ಕೂಡ ತಿನ್ನಲಿಕ್ಕೆ. ಇದು ನೀರು ಸಹ ಬಿಸಾಡಂಗಿಲ್ಲ. ನಾವು ನಮ್ಮ ಮನೇಲಿ ರವೆ ಹಾಕಿ ಮಾಡ್ತೀವಿ. ನೋಡಿ, ಎಷ್ಟು ನೀರು ಬಂದಿದೆ, ಬೀಜ ಕೂಡ ಇದೆ. ಇವಾಗ ರವೆ ತಗೊಂಡಿದ್ದೀನಿ. ನಾವು ರಾತ್ರಿ ರವೆ ಮಾಡಿಟ್ಕೊಂಡಿದ್ದನ್ನು ತಗೊಂಡಿದ್ದೀನಿ. ಇದನ್ನು ಹುರ್ಕೋಬೇಕು. ಇವಾಗ ರವೆನ ಹುರಿಬೇಕಂದ್ರೆ ತುಂಬ ಕೆಂಪಾಗೋವರೆಗೂ ಹುರಿಬಾರ್ದು. ಇದನ್ನು ಎರಡು ಸಲ ಹುರ್ಕೊಳ್ತೀನಿ. ರವೆದು ಅಳತೆ ಇಲ್ಲ ಇಷ್ಟು ಅಂತೇಳಿ, ಅದು ಎಷ್ಟು ಹಿಡಿಸುತ್ತೋ ಅಷ್ಟು ಹಾಕ್ಕೋಬೇಕು. ಅದಕ್ಕೆ ನಾನು ಒಂದು ಮೂರು ಕೆ ಜಿಯಷ್ಟು ರವೆ ಅಕ್ಕಿನ ತೊಳೆದು ಹಾಕಿರೋದು.
ಇದು ಎಷ್ಟಾಗುತ್ತೋ ಅಷ್ಟು, ಅಂದರೆ ತುಂಬ ಕೆಂಪಾಗೋವರೆಗೂ ಹುರಿಬಾರ್ದು, ಬಿಸಿ ಇರಬೇಕಂದ್ರೆ ಆ ಥರ ಹುರ್ಕೋಬೇಕು. ನನಗೆ ಸಬ್ಸ್ಕ್ರೈಬರು ಎಷ್ಟು ಸಾವಿರ ಸಾವಿರದ ನೂರ ಎಂಬತ್ತೊಂದಿತ್ತು, ಬರ್ತಾ ಬರ್ತಾ ನೂರ ಎಪ್ಪತ್ತೇಳು ಆಯಿತು, ಈಗ ನೂರ ಎಪ್ಪತ್ತಾರು. ಎಲ್ಲರದು ಜಾಸ್ತಿ ಆಗ್ತಾಯಿದ್ರೆ ಕಮ್ಮಿ ಆಗ್ತಾನೇ ಇದೆ. ವ್ಯೂಸು ಕಮ್ಮಿ ಆಗ್ತಾಯಿದ್ದಾರೆ, ಸಬ್ಸ್ಕ್ರೈಬರು ಕಮ್ಮಿ ಆಗ್ತಾಯಿದ್ದಾರೆ. ಸಬ್ಸ್ಕ್ರೈಬ್ ಮಾಡ್ಕೊಂಡವ್ರು ಅದು ಹೇಗೆ ಡಿಲೀಟ್ ಆಗುತ್ತೋ ಗೊತ್ತಿಲ್ಲ. ನೋಡಿ, ಸಪೋರ್ಟ್ ಮಾಡಿ. ತುಂಬ ದಿನದಿಂದ ವೀಡಿಯೋ ಹಾಕ್ತಾಯಿದ್ದೀನಿ. ಇನ್ನೊಂದು ಸಲ ರವೆನ ಹುರ್ಕೊಳ್ತಾ ಇದ್ದೀನಿ. ಒಂದು ಸಲ ಹುರ್ಕೊಂಡಾಗಿದೆ, ಇವಾಗ ಇನ್ನೊಂದು ಸಲ ಹುರ್ಕೊಳ್ತಿದ್ದೀನಿ. ತುಂಬ ಕೆಂಪಾಗಂಗೆ ಹುರ್ಕೊಬಾರ್ದು. ತುಂಬ ಚೆನ್ನಾಗಿರುತ್ತೆ ತಿನ್ನಲಿಕ್ಕೆ. ನೋಡಿ, ಇವಾಗ ಹುರ್ಕೊಂಡು ಒಂದು ತಟ್ಟೆಗೆ ತೆಗೆದಿಟ್ಕೊಂಡಿದ್ದೀನಿ ಎಲ್ಲವನ್ನು. ಅದು ಆರಬೇಕು ರವೆ ಎಲ್ಲ. ಈಗ ನಾವು ತುರಿದಿಟ್ಕೊಂಡಂಥ ಬೂದುಗುಂಬಳಕಾಯಿಗೆ ಅದಕ್ಕೆ ಎಷ್ಟು ಬೇಕೋ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇರಬೇಕು. ವ್ಯೂಸು ಸಬ್ಸ್ಕ್ರೈಬರ್ ಆದಷ್ಟು ಖುಷಿನೇ ವೀಡಿಯೋ ಮಾಡಿ ಹಾಕಲಿಕ್ಕೆ. ಈ ವಿಡಿಯೋ ಮಾಡಿ ತುಂಬ ದಿನ ಆಗಿತ್ತು. ಏನೋ ಒಂಥರ ಬೇರೆಯವ್ರ ವೀಡಿಯೋ ನೋಡೋಕ್ಕೂ ಖುಷಿ ಆಗೋಲ್ಲ, ನನ್ನ ವೀಡಿಯೋ ಹಾಕೋಕ್ಕೂ ಖುಷಿ ಆಗೋಲ್ಲ, ಆ ಥರ ಆಗಿದೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು ಇದನ್ನು. ಅದೆಷ್ಟು ಹಿಡಿಸುತ್ತೋ ಅಷ್ಟು ರವೆ ಹಾಕಿ ಮಿಕ್ಸ್ ಮಾಡಬೇಕು. ಅದು ನೀರಿದೆ ಅಲ್ಲ ಬೂದುಗುಂಬಳಕಾಯ್ದು, ಅದೆಲ್ಲ ಹೀರ್ಕೊಳ್ಳುತ್ತೆ ರವೆ. ಇದು ರಾತ್ರಿ ಕಲಿಸ್ತಾ ಇರೋದು ನಾನು. ಬೆಳಗ್ಗೆ ಎದ್ದ ತಕ್ಷಣ ಹಾಕಬೇಕಲ್ಲ, ಹಾಗಾಗಿ ರಾತ್ರಿ ಕಲಿಸ್ತಾ ಇರೋದು ಇದನ್ನು. ತುಂಬ ಚೆನ್ನಾಗಿ ಕಲಸಿಟ್ಕೋಬೇಕು. ಈ ರವೆ ಎಲ್ಲ ಅದರೊಳಗಿರೋ ನೀರನ್ನು ಹೀರ್ಕೊಳ್ಳುತ್ತೆ. ನೋಡಿ, ಆಗಿದೆ ಇವಾಗ ಕಲಸಿ. ಈ ಥರ ಇರಬೇಕು, ಉದುರು ಉದುರಾಗಿರಬೇಕು ಕಲಸಿರೋದು. ಇದಕ್ಕೆ ಪ್ಲೇಟ್ ಮುಚ್ಚಿ ಒಂದು ತಟ್ಟೆ ಮುಚ್ಚಿ ಇಡ್ತೀನಿ. ರಾತ್ರಿ ಮಾಡ್ತಾ ಇರೋದು ಇದು. ಇವಾಗ ನಾವು ಹಾಕಲ್ಲ, ನೋಡೋಣ ಅಂತ ಹಾಕ್ತಾ ಇರೋದು. ಒಂದು ಅರ್ಧ ಕೆ ಜಿಯಷ್ಟು, ಅರ್ಧ ಕೆ ಜಿಗೆ ಕಡಿಮೆ ಇದೆ ಇದು.
ಸಾಬುದಾನಿ ಅಕ್ಕಿ ಅರ್ಧ ಕೆ ಜಿಗೂ ಕಡಿಮೆ ಇದೆ. ಇದನ್ನು ಪೌಡ್ರ್ ಮಾಡಾದರೂ ನೀವು ನಾವು ಇವಾಗ ಕಲಸಿಟ್ಟಿದ್ವಲ್ಲ ಆ ರವೆ ಜೊತೆನೇ ಕಲಸಿಟ್ಕೋಬೋದು. ನಾನಿಲ್ಲಿ ರುಬ್ಬಿ ಹಾಕ್ತಾ ಇದ್ದೇನೆ, ಹಾಗಾಗಿ ರಾತ್ರಿ ನೆನೆಸಿಡ್ತಾ ಇದ್ದೀನಿ. ಇದನ್ನು ಪೌಡ್ರ್ ಮಾಡಿ ನಾ ರವೆ ಮಿಕ್ಸ್ ಮಾಡಿದ್ನಲ್ಲ ಆವಾಗಾದರೂ ಮಿಕ್ಸ್ ಮಾಡ್ಬೋದು. ನಾನು ಇಲ್ಲಿ ರಾತ್ರಿ ನೆನೆಸಿಟ್ಟು ಇವಾಗ ಬೆಳಗ್ಗೆ ಆಗಿದೆ. ಇದನ್ನು ನೋಡಿ ಎಲ್ಲ ಹೇಗೆ ನೆಂದಿದೆ. ಇದನ್ನು ಇವಾಗ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ರುಬ್ಕೊಳ್ತೀನಿ. ನೀವು ಪೌಡ್ರ್ ಬೇಕಾದ್ರೂ ಮಾಡಿಕೊಂಡು ಮಿಕ್ಸ್ ಮಾಡ್ಕೋಬೋದು, ಇಲ್ಲ ಈ ಥರ ರುಬ್ಕೊಂಡಾದರೂ ಮಿಕ್ಸ್ ಮಾಡ್ಕೋಬೋದು. ನಾನು ರುಬ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದು ಫಸ್ಟ್ ಟೈಮ್ ನಾನು ಹಾಕ್ತಾ ಇರೋದು. ರವೆ ಹಾಕೇ ಮಾಡ್ತಾ ಇರೋದು ಯಾವಾಗ್ಲೂ. ನೋಡಿ ಗಟ್ಟಿ ಇರಬೇಕು, ಯಾಕಂದರೆ ತುಂಬ ತೆಳುವಾಯ್ತು ಅಂದರೆ ಅದು ಮಿಕ್ಸ್ ಮಾಡಿದ್ರೆ ತುಂಬ ತೆಳ್ಳಗಾಗ್ಬಿಡುತ್ತೆ. ಇವಾಗ ಎರಡು ಕೂಡ ರುಬ್ಕೊಂಡು ಬಂದಿದ್ದೀನಿ, ಎರಡು ಸಲ ರುಬ್ಕೊಂಡು ಬಂದಿದ್ದೀನಿ. ತುಂಬ ತೆಳುವಲ್ಲ, ತುಂಬ ಎಂತ ತರ್ತರಿನೂ ಅಲ್ಲ, ಆ ಥರ ರುಬ್ಕೊಂಡಿದ್ದೀನಿ. ಇವಾಗ ಅದೇ ಮಿಕ್ಸಿ ಜಾರಿಗೆ ಇದು ಒಂದು ಅರ್ಧ ಕೆ ಜಿ ಇದೆ ಮೆಣಸು. ಖಾರ ಇಲ್ಲ ಅಷ್ಟೊಂದು, ಅಂದರೆ ಮೆಣಸು ಹಾಗಾಗಿ ಜಾಸ್ತಿ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಖಾರ ಕರೆಕ್ಟ್ ಇದೆ, ನಮಗೊಂದು ಸ್ವಲ್ಪ ಜಾಸ್ತಿ ಖಾರ ಬೇಕು. ಅರ್ಧ ಕೆ ಜಿ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಇದು ಒಂದು ಐವತ್ತು ಗ್ರಾಮ್ ಧನಿಯಾ, ಕೊತ್ತಂಬರಿ ಬೀಜ ಇಪ್ಪತ್ತೈದು ಗ್ರಾಮ್ನಷ್ಟು ಜೀರಿಗೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಎಷ್ಟು ಬೇಕು ಅಷ್ಟು ಅಳತೆಗೆ ಹಾಕ್ಕೊಂಡಿದ್ದೀನಿ ನಾನು, ಇಷ್ಟೇ ಹಾಕ್ಕೋಬೇಕು ಅಂತ ಇಲ್ಲ. ಇದು ಒಂದು ಕಟ್ ಫುಲ್ಲು ಕೊತ್ತಂಬರಿ ಸೊಪ್ಪಿದೆ, ದಪ್ಪ ಜಾಸ್ತಿನೇ ಇದೆ ಕೊತ್ತಂಬರಿ ಸೊಪ್ಪು, ಒಂದು ಕಟ್ ಫುಲ್ ಇದೆ. ಅದನ್ನು ಚೆನ್ನಾಗಿ ತೊಳೆದು ಹಾಕ್ಕೊಳ್ತಾ ಇದ್ದೀನಿ. ನೋಡಿ ಇಷ್ಟಿದೆ. ಇದು ಅಷ್ಟೇ, ಒಂದು ಕಟ್ಟಲ್ಲಿ ಅರ್ಧ ಕಟ್ಟಷ್ಟು ಕೊತ್ ಕರಿಬೇವಿನ ಸೊಪ್ಪನ್ನು ಹಾಕ್ಕೊಂಡಿದ್ದೀನಿ. ಇದು ಮೂರು ಗೆಡ್ಡೆ ಬೆಳ್ಳುಳ್ಳಿನ ಬಿಡಿಸಿ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಒಂದು ಸಣ್ಣ ನೀರುಳ್ಳಿನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ನೀರುಳ್ಳಿನ ಜಾಸ್ತಿ ಹಾಕ್ಕೋಬಾರ್ದು, ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಮೀಡಿಯಮ್ ಸೈಜ್ ಗಾತ್ರದ ನೀರುಳ್ಳಿ ಅದು. ಇದನ್ನೆಲ್ಲ ಇವಾಗ ರುಬ್ಕೋಬೇಕು. ನೀರು ಹಿಡ್ಸಿದ್ರೆ ಸ್ವಲ್ಪ ಹಾಕಿ, ಇಲ್ಲಾಂದರೆ ಹಾಗೆ ಗಟ್ಟಿಗೆ ರುಬ್ಬಬೇಕು. ಇದು ನೋಡಿ ರಾತ್ರಿ ಕಲಸಿಟ್ಟಿರೋವಂಥದ್ದು. ನೋಡಿ ಎಷ್ಟು ಉದುರು ಉದುರಾಗಿದೆ, ಎಲ್ಲ ನೀರನ್ನು ರವೆ ಹೀರ್ಕೊಂಡಿದೆ. ಇವಾಗ ಇದಕ್ಕೆ ಉಪ್ಪು ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಕೋಬೇಕು. ಫಸ್ಟ್ ಒಂದು ಸ್ವಲ್ಪ ಹಾಕ್ಕೊಂಡು ಮತ್ತೆ ಬೇಕಾದರೆ ನೋಡಿ ಹಾಕ್ಕೋಬೋದು. ತಿಂದು ಸ್ವಲ್ಪ ತಿಂದು ನೋಡಿದರೆ ಗೊತ್ತಾಗುತ್ತೆ. ಈಗ ರುಬ್ಬಿ ಇಟ್ಕೊಂಡಂಥ ಮಸಾಲೆ ಇದು ಸಾಬುದಾನಿ ರುಬ್ಬಿಟ್ಕೊಂಡಿದ್ವಲ್ಲ ಅದು ಗಟ್ಟಿ ರುಬ್ಬಿಟ್ಕೊಂಡಿದ್ದೀನಿ ಎಲ್ಲ ಕೂಡ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು, ಒಂದಕ್ಕೊಂದು ಹಿಡಿಯೋಂಗೆ. ತುಂಬ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನಿಮಗೆ ಇಲ್ಲಿ ತೋರಿಸುವಾಗ ಸ್ವಲ್ಪ ಸ್ವಲ್ಪ ತೋರಿಸಿದ್ದದು ಅಷ್ಟೇ. ಜಾಸ್ತಿ ಹೊತ್ತು ಮಿಕ್ಸ್ ಮಾಡ್ಕೊಳ್ಬೇಕು. ಇದನ್ನು ಮಿಕ್ಸ್ ಮಾಡ್ಕೊ ಕಲಿಸ್ಕೋಬೇಕು. ಎಲ್ಲ ಕಲಸಾದ್ಮೇಲೆ ಒಂದು ಸಲ ಟೇಸ್ಟ್ ನೋಡಬೇಕು. ಅಂದರೆ ಒಂದು ಸ್ವಲ್ಪ ಕಡಿಮೆನೇ ಇರಬೇಕು. ಅದು ಒಣಗಿದ ಮೇಲೆ ಸ್ವಲ್ಪ ಉಪ್ಪು ಕಡಿಮೆ ಆಗುತ್ತೆ, ಜಾಸ್ತಿ ಆಗುತ್ತೆ. ಅದಕ್ಕೋಸ್ಕರ ರುಚಿಗಿಂತ ಒಂದು ಸ್ವಲ್ಪ ಕಡಿಮೆನೇ ಉಪ್ಪು ಹಾಕ್ಕೋಬೇಕು. ನೋಡಿ, ಈ ಥರ ಎಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇನ್ನೂ ಒಂದು ಸ್ವಲ್ಪ ಉಪ್ಪು ಕಡಿಮೆ ಇತ್ತು, ಮೇಲೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ರವೆ ಕಡಿಮೆ ಇದ್ದರೆ ಮತ್ತೆ ಮಿಕ್ಸ್ ಮಾಡ್ಕೋಬೋದು. ಇಲ್ಲಿ ನೋಡಿ, ಮೇಲ್ಗಡೆ ಒಂದು ಕೆಳಗಡೆ ನಾನು ಹೊಲ್ದಿದ್ನಲ್ಲ ತಾರ್ಪಲೆಲ್ಲ ಹಾಕಿ ಮೇಲ್ಗಡೆ ಸೀರೆ ಹಾಕ್ಕೊಂಡಿದ್ದೀನಿ. ಇಲ್ಲಿ ನಾನು ನನ್ನ ಸೊಸೆ ಇಬ್ಬರು ಹಾಕ್ತಾಯಿದ್ದೀವಿ. ಅದಕ್ಕೇ ಎರಡು ಪಾತ್ರೆ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಅಗಲ ಅಗಲವಾಗಿ ಒಂದು ಸ್ವಲ್ಪ ದಪ್ಪ ಇಡಬೇಕು. ಇದು ಸ್ವಲ್ಪ ತೆಳುವಾಯಿತು. ಈ ಥರ ಇಟ್ಕೊತ ಹೋದ್ರಾಯಿತು. ನಾವಿಬ್ಬರು ಸೇರಿ, ನಾನು ನನ್ನ ಸೊಸೆ ಇಬ್ಬರು ಸೇರಿ ಇಡ್ತಾ ಇದ್ದೀವಿ. ಬೇಗ ಆಗುತ್ತೆ ಇದು. ತುರಿಯೋದೊಂದು ಅಷ್ಟೇ ಲೇಟು. ಅದು ದೊಡ್ಡದಿತ್ತು ಅಂದರೆ ಅದು ಬೇಗ ತುರ್ಕೋಬೋದು. ತಿನ್ನೋಕೆ ತುಂಬ ಚೆನ್ನಾಗಿರುತ್ತೆ. ನಾನು ಓಡಾಡ್ಕೊತಾನೆ ಹಾಗೆ ತಿಂತೀನಿ. ನೋಡಿ, ಎಲ್ಲ ಹಾಕಿ ಆಗಿದೆ ಇವಾಗ. ಚಹಾ ಜೊತೆಗೂ ತುಂಬ ತಿಂತೀನಿ. ಚಹಾ ಜೊತೆಗೆ ಇರಲೇಬೇಕು, ಅಷ್ಟು ಇಷ್ಟ. ಇದು ಹಾಗೇ ತಿಂತೀನಿ ನಾನು ಜಾಸ್ತಿ. ನೋಡಿ, ಎಲ್ಲ ಒಣಗಿದ ಮೇಲೆ ಎರಡು ಮೂರು ದಿನ ಚೆನ್ನಾಗಿ ಒಣಗಿಸಿದ್ದೀನಿ, ತೆಗೆದಿಡಬೇಕು ಅಂತೇಳಿ. ಎಲ್ಲ ಒಣಗಿದ ಮೇಲೆ ಈ ಥರ ಕಾಣಿಸುತ್ತೆ. ಇಷ್ಟ ಆಗಿದೆ ನೋಡಿ, ತುಂಬ ಆಗಿದೆ. ನಿಮಗಿಲ್ಲಿ ಸಹ ಎಷ್ಟು ಕಾಣುತ್ತೋ ಗೊತ್ತಿಲ್ಲ. ತಿನ್ನೋದು ಜಾಸ್ತಿ ನಾನೇ ನಮ್ಮ ಮನೆಯಲ್ಲಿ. ಹಪ್ಪಳ ಸಂಡಿಗೆ ಎಲ್ಲ, ಮೆಣಸೆಲ್ಲ, ಉಪ್ಪಿನಕಾಯಿ. ಇದಕ್ಕೇನು ಜಾ ಎಣ್ಣೆಯಲ್ಲಿ ಕರಿಬೇಕು ಅಂತ ಇಲ್ಲ, ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಎಣ್ಣೆ ಕಾದ ನಂತರ ಈಗ ಇಟ್ಕೊಂಡು ಎರಡು ಕಡೆ ಬೇಯಿಸ್ಕೊಂಡ್ರಾಯ್ತು. ತುಂಬ ಚೆನ್ನಾಗಿರುತ್ತೆ. ಜಾ ಚಹಾ ಜೊತೆಗೆ ಸಹ ತಿನ್ಬೋದು, ಹಾಗೆ ತಿನ್ಬೋದು. ಜಗಿಲಿಕ್ಕಂತೂ ತುಂಬ ಚೆನ್ನಾಗಿರುತ್ತೆ ಇದು. ನಾವು ರವೆ ಹಾಕಿ ಮಾಡೋದ್ರಿಂದ ಜಗಿಲಿಕ್ಕೆ ಒಳ್ಳೆ ಚೆನ್ನಾಗುತ್ತೆ. ಇದಕ್ಕೆ ತುಂಬ ಕಾಯಿಸ್ಬೇಕು ಅಂತ ಏನಿಲ್ಲ, ಬೇಗ ತೀರ್ಸಕ್ಕೋಬೇಕು, ಇಲ್ಲ ಕಪ್ಪಾಗುತ್ತೆ. ಜಾಸ್ತಿ ಏನು ಎಣ್ಣೆ ಏನು ಕುಡಿಯೋದಿಲ್ಲ.
ನೋಡಿ ಹೇಗಾಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ. ಸಬ್ಸ್ಕ್ರೈಬರ್ ಮಾಡ್ಕೊಂಡವ್ರು ಅನ್ಸಬ್ಸ್ಕ್ರೈಬ್ ಮಾಡ್ಕೋಬೇಡಿ ಪ್ಲೀಸ್, ಯಾಕೆಂದರೆ ನಾವು ನಿಮ್ಮದು ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ತೀವಲ್ವ. ಹಾಗಾಗಿ ನೀವು ವಿಡಿಯೋ ನೋಡ್ಲೋದ್ರಿಲ್ಲ ಅನ್ಸಬ್ಸ್ಕ್ರೈಬ್ ಮಾಡ್ಕೋಬೇಡಿ. ಬಿಸಿ ಇದೆ, ಕೈಲಿಕ್ಕೆ ಮುಟ್ಲಿಕ್ಕೆ ಆಗ್ತಾಯಿಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. Thank you for watching.